ಚಾಮರಾಜನಗರ ಜಿಲ್ಲೆಯಲ್ಲಿ ಮಹಾಮಾರಿ ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಆಕ್ಸಿಜನ್ ದುರಂತಕ್ಕೆ ಬಲಿಯಾದ ಕುಟುಂಬಸ್ಥರಿಗೆ ಹಾಸ್ಟೆಲ್ನಲ್ಲಿ ಅಡುಗೆ ಕೆಲಸ ಮಾಡಲು ಒತ್ತಾಯ ತಿರಸ್ಕರಿಸಿದ ಅರ್ಹರು. ಇಂದು ನಗರದ ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಎಸ್ಡಿಪಿಐ ನೇತೃತ್ವದಲ್ಲಿ ಸಂತ್ರಸ್ತರೊಂದಿಗೆ ಸಮಾಲೋಚನೆ ಸಭೆಯಲ್ಲಿ ಮಾಹಿತಿ ನೀಡಿದ ಸಂತ್ರಸ್ತರು.
ಶಿವಪ್ರಸಾದ್ ಅಂತ.
ಅದು ಹೆಂಗೆ ಬಂದ್ಬಿಡುತ್ತೆ?
ನನ್ನ ಕೆಲ್ಸಕ್ಕೆ ಬರ್ತೀರಾ ಹಾಸ್ಟ್ಲಲ್ಲಿ ಅಡುಗೆ ಮಾಡೋಕ್ಕೆ ಅಂತ ಕೇಳಿದ್ರಿ. ನಾನು ಬರಲ್ಲ ಅಂತ ಹೇಳಿದೆ ಸರ್. ಕಾರಣ ಅಂದರೆ ನಾನು ಪಿ ಯು ಸಿ ಮಾಡಿದ್ದೀನಿ ಸರ್.
ಯಾವಾಗ ಫೋನ್ ಮಾಡಿದ್ರು?
ಯಾವಾಗ? ಬೆಳಿಗ್ಗೆ ಹನ್ನೊಂದು ಗಂಟೆಗೆ.
ನಿನ್ನೆ ಮೊನ್ನೆ.
ನಿನ್ನೆ.
ಆ, ಏನು ಮೂವತ್ತಾರು ಮಂದಿ ತೀರೋಗಿರೋದು ಅಂತ ಹೇಳಿದ್ವಿ, ಆ ಪಟ್ಟಿನಲ್ಲಿ ಇವ್ರ ಹೆಸರಿದೆ. ಡಿ ಕೆ ಶಿವಕುಮಾರ್ ಅವರು ಹೋಗಿ ಸಾಹೇಬರು ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ. ಆದರೆ ಆ ಮೂವತ್ತೆರಡು ಮಂದಿನಲ್ಲಿ ಇವ್ರ ಹೆಸರನ್ನ ಕೈ ಬಿಟ್ಟಿದ್ದಾರೆ. ಆ, ಮೊನ್ನೆ ಎ ಡಿ ಸಿ ಅವರು ಮೀಟಿಂಗ್ ಕರೆದಿದ್ದಾಗ ನಾವು ಇವ್ರು ಮಾತಾಡಿದ್ರು, ಈ ಥರ ನಾವು ಆ, ಆ, ಬೇರೆ ಡಿಸ್ಟಿಕ್ ಅವರು ಮತ್ತು ಕೆಲವರು ಬಿಟ್ಟಿದ್ದಾರೆ, ಇವ್ರ ಹೆಸರು ತಗೊಂಡಿದ್ದಾರೆ ಮೇಡಮ್ ಅವರು, ಎ ಡಿ ಸಿ ಅವರು.
ಬೇರೆ ಡಿಸ್ಟಿಕ್ ಅಂತ.
ಆಯಿತು, ತಾತ್ಕಾಲಿಕವಾಗಿ ಇದನ್ನ ಪರಿಗಣಿಸ್ತೀವಿ ಅಂತ ಹೇಳಿ.
ಅಲ್ಲ, ನೀವು ನಿಮ್ಮ ಹೆಸರು ಹೇಳಿ.
ಇವ್ರ ಯಜಮಾನರು ಸರ್, ಆಕ್ಚುಲಿ ಅವತ್ತು ಕೋವಿಡ್ ಘಟನೆ ಆಯ್ತಲ್ಲ ಎರಡನೇ ತಾರೀಕು ನೈಟು, ಅಲ್ಲಿ ಉಸಿರಾಟಕ್ಕೆ ಅವ್ರಿಗೆ ತೊಂದರೆ ಆಗ್ಬಿಟ್ಟು ಏನಾಗಿದೆ, ಹೊರಗಡೆ ಬಂದು ಇವರು ತೀರೋಗಿದ್ರು. ಹೊರಗಡೆಯಿಂದ ಪೇಟೆ ಪ್ರೈಮರಿ ಸ್ಕೂಲ್ ಹತ್ರ ಒಂದು ಬಾಡಿ ಸಿಕ್ತು ಗೊತ್ತಾ ಸರ್, ಚರಂಡಿ ಹೊರಗೆ ಸೊ ಅವ್ರ ಮನೆಯವರು ಸರ್ ಅವರು. ಸೊ ಅವ್ರನ್ನ ಏನ್ ಮಾಡಿದ್ದಾರೆ, ಇವರು ಸಹ ಪಟ್ಟಿಯಿಂದ ಕೈ ಬಿಟ್ಟಿದ್ದಾರೆ. ಆ ಮೂವತ್ತೆರಡು ಜನದಲ್ಲಿ ಇವ್ರ ಹೆಸರು ಇಲ್ಲ. ಇವಾಗ ಮೂವತ್ತಾರು ಜನ ಅಂತ ಏನ್ ಹೇಳ್ತೀವಿ, ಅಲ್ಲೂ ಸಹ ಇವ್ರ ಹೆಸರಿಲ್ಲ ಸರ್.
ಯಾಕೆ ಜಾಬ್ ಯಾಕೆ ಕೊಡ್ತಾ ಇಲ್ಲ, ಬರೀ ಅಡುಗೆ ಸಹಾಯಕ್ಕೆ ಅಂತಾನೆ ಯಾಕೆ ಫೋನ್ ಮಾಡಿದ್ದೀರಾ ಅನ್ನುವಂಥದ್ದು ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಸೊ ಈ ಎಲ್ಲ ಪ್ರಶ್ನೆಗಳಿಗೆ, ಈ ಸ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕಾದ್ರೆ ನಾವು ಜಿಲ್ಲಾಡಳಿತದ ಜೊತೆ ಒಂದು ಸಮಾಲೋಚನೆ ಮಾಡಬೇಕಾಗಿದೆ. ವಿಶೇಷವಾಗಿ ಅಪರ ಜಿಲ್ಲಾಧಿಕಾರಿಗಳ ಜೊತೆ ನಾವು ಈ ಸಬ್ಜೆಕ್ಟ್ ಮೇಲೆ ಮಾತಾಡಿದ್ರೆ ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ಏನು ಸರ್ಕಾರ ನಿಮಗೆ ಕರೆಕ್ಟಾಗಿ ಡೈರೆಕ್ಷನ್ ಏನು ಕೊಟ್ಟಿದೆ, ನೀವೇನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ, ಮತ್ತು ನಮ್ಮ ಅನುಮಾನಗಳಿಗೆ ತಾವು ಏನು ಉತ್ತರ ಕೊಡ್ತೀರಾ ಅಂತ ಹೇಳಿ ಒಂದು ಅಧಿಕೃತವಾಗಿ ನಾವು ಉತ್ತರವನ್ನು ಪಡ್ಕೋಬೋದು. ಸೊ ಆ ಅಧಿಕೃತವಾದ ಉತ್ತರ ಪಡ್ಕೊಳ್ಳೋಕ್ಕೆ ನಾವು ಇವತ್ತೇ ಈ ಸಭೆಯನ್ನು ಮುಗಿದ ತಕ್ಷಣ ನಾವು ನೇರವಾಗಿ ಇಲ್ಲಿಂದ ಡಿ ಸಿ ಆಫೀಸ್ಗೆ ಹೋಗಿ ಎ ಡಿ ಸಿ ಅವ್ರ ಮೇಡಮ್ಗೆ ಮಾತಾಡಿ ಇದಕ್ಕೆ ಏನೇನು ನಮಗೆ ಆನ್ಸರ್ ಬೇಕೋ ಅದನ್ನು ಪಡ್ಕೊಳ್ಳೋಣ ಒಂದು. ಮತ್ತು ಎರಡನೇದಾಗಿ ಇವತ್ತು ಯಾರ್ಯಾರು ಬಂದಿಲ್ಲ ಅವ್ರಿಗೂ ಈ ಒಂದು ಅಪ್ಡೇಟ್ ಕೊಡೋಣ, ಈ ರೀತಿಯಾದ ಒಂದು ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀವಿ ಅಂತೇಳಿ. ಅನಂತರ ಎ ಡಿ ಸಿ ಅವರ ಒಂದು ಆನ್ಸರ್ ಏನು ಸಿಗುತ್ತೆ ಅದನ್ನು ನೋಡಿಕೊಂಡು ನಾವು ಒಂದು ಫೈನಲ್ ಕನ್ಕ್ಲೂಷನ್ಗೆ ಬರ್ಬೋದು ಅಂತ ನನ್ನ ಒಂದು ಅನಿಸಿಕೆ ಇದೆ. Social Democratic Party of India India ನಮ್ಮ ರಾಜ್ಯಾಧ್ಯಕ್ಷ ಅವತ್ತೇ ಹೇಳಿದರು, ಇದೊಂದು ತಾರ್ಕಿಕ ಅಂತ್ಯ ಆಗೋವರೆಗೂ ನಾವು ಯಾವ ಕಾರಣಕ್ಕೂ ಇದನ್ನು ಕೈ ಬಿಡಬಾರ್ದು ಅನ್ನುವಂತಹದ ಒಂದು ವಾಕ್ಯವನ್ನು ಅವರು ಅವತ್ತೇ ಉಪಯೋಗಿಸಿದರು ಅಂತ ಹೇಳಿ ಆ ಅಪ್ಡೇಟನ್ನು ನಾನು ಕೊಡ್ಕೊಂಡು ಬರ್ತಾ ಇದ್ದೀನಿ. ಸೊ ಇವತ್ತು ಸಹ ಬೆಳಗ್ಗೆ ಅವ್ರಿಗೆ ರಾಜ್ಯಾಧ್ಯಕ್ಷ ಹೇಳಿದಾಗ ಇದರಲ್ಲಿ ಪಕ್ಷದ ನಿರ್ಧಾರ ಅಂತ ಯಾವುದು ತಗೋಬೇಡಿ. ಯಾಕಂದರೆ ಇದು ಪ್ಯೂರ್ಲಿ ಸಂತ್ರಸ್ತರ ಸಬ್ಜೆಕ್ಟ್. ಅವರ ಅಭಿಪ್ರಾಯ ಏನು ಬರುತ್ತೆ, ಅವರ ಅಭಿಪ್ರಾಯ ಒಮ್ಮತ ಅಭಿಪ್ರಾಯದಿಂದ ಮುಂದೆ ಹೋಗಿ ನಮ್ಮ ಏನು ಒಂದು ನೇತೃತ್ವ ಇದೆ ಅಥವಾ ನಮ್ಮ ಏನು ಸಹ ಸಹಕಾರ ಇದೆ, ಅದು ಮುಂದುವರಿಸ್ಕೊಂಡು ಹೋಗೋಣ, ಅದರಲ್ಲಿ ಯಾವುದೇ ಸಂದೇಹ ಬೇಡ ಅಂತ ರಾಜ್ಯಾಧ್ಯಕ್ಷರು ಸಹ ಮಾಹಿತಿ ಕೊಟ್ಟಿದ್ದಾರೆ.